ತೋಟದೊಳಗೆ ಒಂದು ಬಂಪರ್ ಲಾಟ್ರಿನೇ ಹೊಡಿತಂತಾನೆ ಹೇಳ್ಬೋದು ರೀ.
ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ಹಾಂ, ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಟೈಮ್ ಇವಾಗ ಮಧ್ಯಾಹ್ನ 12 ಗಂಟೆಗೆ ಆದ್ರೆ ಈಗ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಕೆಲಸ ಅಂತಂದ್ರೆ ರೊಟ್ಟಿ ಪಲ್ಯ ಏನೂ ಮಾಡಿಲ್ಲ ರೀ, ಬರೀ ಒಂದು ಸ್ವಲ್ಪ ಉಪ್ಪಿಟ್ಟು ಅಷ್ಟೇ ಮಾಡಿದೇವೆ ರೀ. ಈಗ ಒಂದು ಸ್ವಲ್ಪ ನಾಷ್ಟ ಮಾಡೀವಿ. ಸಮ್ಮುಗ ಅಂತಂದ್ರೆ ಒಂದು ಸ್ವಲ್ಪ ಸಾಬುದಾನಿ ಗಂಜಿ ಕಚ್ಚಿದ್ರಿ. ಗಂಜಿ ಕುಡ್ದ ಅನ್ರಿ ಒಂದು ಸ್ವಲ್ಪ. ಸಮ್ಮುಗ ಏನೋ ಹುಷಾರಾಗಿಲ್ಲ ರೀ, ಅದಕ್ಕೆ ಮತ್ತೆ ಹಾಸ್ಪಿಟ್ಲಿಗೆ ಹೋಲತ್ತೀವಿ. ಇವಾಗ ಮತ್ತೆ ದವಾಖಾನಿಗೆ ಹೋಗ್ಬೇಕ್ರಿ. ಈಗ ಸಮ್ಮು ಕರ್ಕೊಂಡು ಅವ್ರ ಪಾಪ ಸಂಗಟ ಹೋಗೇನ್ರಿ ಒಂದು ಸ್ವಲ್ಪ ಹೊರಗೆ. ಈಗ ಸಮೂಹ ಬಂದ್ಮೇಲೆ ಮತ್ತೆ ದವಾಖಾನಿಗೆ ಹೋಗ್ಬೇಕ್ರಿ. ಈಗ ತಯಾರಾಗಿದೆ ದವಾಖಾನಿಗೆ ಹೋಗ್ಲಕ್ಕ. ನಿನ್ನೆ ಸಂಜೆ ಮುಂದೆ ಹೋಗಿ ತೋರ್ಸ್ಕೊಂಬಂದಿದ್ದೇವೆ ರೀ. ಮತ್ತೆ ಈಗನೂ ಬಾ ಅಂದರ್ರಿ, ಮತ್ತೆ ಈಗನೂ ಹೋಗ್ಬೇಕ್ರಿ. ಬರೀ ಅವನಿಗೆ ಜ್ವರ ಅಷ್ಟು ಕಡಿಮೆನೇ ಆಗಲ್ಲ ಆಗ್ಯಾವ ರೀ. ಎಷ್ಟು ದವಾಖಾನಿಗೆ ಈಗ 2-3 ಸೈಡ್ ಕಡೆಗೆ ಭೀ ತೋರಿಸ್ದೇವ್ರಿ. ಜ್ವರ ಒಂದಾಗ ಕಡಿಮೆ ಆಗಲ್ಲಾಗ್ಯಾವ, ಮತ್ತೇನಿಲ್ಲ, ಬರೀ ಸ್ವಲ್ಪ ಜ್ವರ ಅಷ್ಟೇ ಹೊಂಟವ. ಅದಕ್ಕೆ ಈಗ ಮತ್ತೆ ಬಾ ಅಂದಾರ, ಈಗ ತಯಾರಾಗಿದ್ದೇವೆ ರೀ, ಹೋಗ್ಬೇಕ್ರಿ. ಈಗ ಸಮೃದ್ಧಿ ಅಂತ ಇಲ್ಲೇ ಆಡ್ಲಿಕತ್ತಾಳ ನೋಡ್ರಿ, ಅವ್ರ ಅಜ್ಜಿ ಬೆಲೆ ಕುಂತಿ ನೋಡ್ರಿ. ಸಮೃದ್ಧಿ ಅಂತ ಅವ್ರ ಅಜ್ಜಿ ಬೆಲೆ ಕುಂತು ಜಗಳ ಆಡ್ಲಿಕತ್ತಾಳ. ಸಮೃದ್ಧಿ, ಏಯ್ ಏ ಮಗ ಕಿಕಡೆ ನೋಡ್ಗ, ಯಾಕ
ಅದು ಚಲೋ.
ಬಿಚ್ಚಬೇಕು?
ಹ್ಞೂ.
ಅದು ಪಾಕಿಟ ಬಿಚ್ಚಬೇಕಲ್ಲಕತ್ತಾಳ್ರಿ ಆಕಿ, ಅದು ಬಿಚ್ಚಲಿಕ್ಕೆ ಬರ್ಲಾಗ್ಯದ ನೋಡ್ರಿ. ಅದಕ್ಕೆ ಜಗಳ ತೆಗೆದಾಳ್ರಿ. ಇಲ್ಲ ಓ ಹುಚ್ಚಲಾಗ್ಯದ, ಹುಚ್ಚು ಕೊಡಿ ಅಜ್ಜಿ ಹುಚ್ಚತಾ.
ಹ್ಞೂ. ನಚ್ಚಲ.
ಹ್ಞೂ ತೋ
ತೋ. ಏನು ತೋತಿ?
ಹುಚ್ಚುತು ರೊಕ್ಕವಾದ್ರಾಗ.
ಅವ.
ಹಾಂ, ಖಾಲಿ ಪ್ಯಾಕೆಟ್ ತೊಗೊಂಡು ಕೂತಿದ್ದಿ.
ಆಕಿನ ರೊಕ್ಕನೇ ಅವ.
ಅವ ನೀನು ರೊಕ್ಕವಾ ಸಮೃದ್ಧಿ?
ಇಟ್ಟು ರೊಕ್ಕ.
ಇಲ್ಲ ಬರೇ ಸುಳ್ಳೆ.
ಇದು ನೋಡ್ರಿ ಮೊದ್ಲಿನ ವೀಡಿಯೋಸ್ ರೀ. ನಾನು ವೀಡಿಯೋಸ್ ಮಾಡಿ ಇಟ್ಕೊಂಡಿದ್ರಿ, ಆದ್ರೆ ನಾ ಎಡಿಟ್ ಮಾಡಿ ಹಾಕೋಕ್ಕಾಗಿರ್ಲಿಲ್ಲ ರೀ. ಯಾಕಂದ್ರೆ ಸಮರ್ಥಗ ಅದು ಹುಷಾರಿರ್ಲಿಲ್ಲ ರೀ, ಹಾಗಾಗಿ ಎಡಿಟ್ ಮಾಡೋಕ್ಕಾಗಿರ್ಲಿಲ್ಲ. ಇದು ನಾವು ಸಮರ್ಥಗ ಮೊದಲನೇ ಸರ್ತಿ ಒಂದು ಸರ್ತಿ ಅಡ್ಮಿಟ್ ಮಾಡಾದ್ಮೇಲೆ ಮತ್ತೊಮ್ಮೆ ಜ್ವರ ಬಂದಿತ್ತಲ್ಲ ರೀ. ಅವಾಗ ಮತ್ತಿದು ಬೇರೆ ಕಡೆಗೆ ತೋರಿಸಿರೋ ದವಾಖಾನೆ ನೋಡ್ರಿ. ಇದು ಆಯುರ್ವೇದಿಕ್ ದವಾಖಾನೆ ಅದ ರೀ. ಮತ್ತು ಮಾಲಕರು ಬಂದಾಗ ಅಂದ್ರೆ ಹೋದ ಮಾಲಕರ ಹೇಳಿದ್ರು ರೀ, ಈ ದವಾಖಾನೆ ಚಲೋ ಅದ ಹೋಗ್ರಿ ಅಂತೇಳಿ. ಅಲ್ಲಿಗೂ ಹೋಗಿದ್ದೇವೆ ರೀ. ಇಲ್ಲಿ ನೋಡ್ರಿ ಎಲ್ಲ ಆಯುರ್ವೇದಿಕ್ ಔಷಧಿಗಳು ಜಾಸ್ತಿ ಸಿಗ್ತಾವೆ ರೀ. ದವಾಖಾನೆ ಎಲ್ಲ ಚಲೋ ಅದ ರೀ. ಇದು ಭೀ ದವಾಖಾನೆ ಚಂದ ಅದ ರೀ. ಆದ್ರೆ ನಮ್ಗೆ ಸಮು ಭಾಳ ಅಂದ್ರೆ ಭಾಳ ವೀಕ್ ಆಗಿರೋದ್ರಿಂದ ನಾವು ಮತ್ತೆ ಅಡ್ಮಿಟ್ ಮಾಡ್ಬೇಕಾಯ್ತು ರೀ ಅವನಿಗೆ. ಯಾಕಂದರೆ ಇಲ್ಲಿ ಅಡ್ಮಿಟ್ ಮಾಡ್ಕೋತಿರ್ಲಿಲ್ಲ ರೀ, ಬರೀ ಬಾಟ್ಲಿ ಟಾನಿಕ್ ಅದು ಕೊಡ್ತಿರಲ್ಲ ರೀ. ಹಾಗಾಗಿ ಮತ್ತೆ ನಾವು ಬೇರೆ ಕಡೆಗೆ ಅಡ್ಮಿಟ್ ಮಾಡಬೇಕಾಯ್ತು. ದವಾಖಾನೆ ಎಲ್ಲ ಚಲೋ ಅದ ರೀ ಇಲ್ಲಿ. ಅಲ್ಲಿ ಮೇಡಮ್ ಅವ್ರು ನೋಡ್ತಾರೆ ರೀ, ಅಲ್ಲಿ ಕಾಣಿಸ್ತಿರ್ಬೋದು ರೀ ರೂಮ, ಅಲ್ಲಿ ನೋಡ್ತಾರೆ ಅದ್ರೊಳಗೆ. ಅಲ್ಲಿ ರೂಮ್ ಏನು ಕಾಣತ್ತಲ್ಲ ರೀ, ಆ ರೂಮ್ನೊಳಗೆ ನೋಡ್ತಾರೆ. ನಾವಂತಂದ್ರೆ ಇನ್ನು ಅಲ್ಲಿ ಒಳಗೆ ಪೇಸೆಂಟ್ ಹರಲ್ಲ ರೀ, ಹಾಗಾಗಿ ನಾವು ಇಲ್ಲೇ ಕುಂತಿದ್ದೆವು. ಮೊನ್ನೆನೂ ತೋರ್ಸ್ಕೊಂಡೋಗಿವ್ರಿ ರಾತ್ರಿಗೆ, ಮತ್ತು ಇವತ್ತು ಬಂದಿದ್ದು ತೋರ್ಸ್ಕೊಂಡ್ಲಕತ್ತಿರೋದ್ರಿ ಇದು. ವೀಡಿಯೋಸ್ ಅಂತಂದ್ರೆ ಇದು ಮೊದ್ಲಿನ ವೀಡಿಯೋಸ್ ರೀ ಫ್ರೆಂಡ್ಸ್. ಯಾಕಂದ್ರೆ ನಾನು ಎಡಿಟ್ ಮಾಡ್ಲಾರ ಸಲ್ಯಾಕ ಹಾಕಿರ್ಲಿಲ್ಲ ರೀ. ಈಗ ನೋಡ್ರಿ ನಾವು ಕಲ್ಲಂಗಡಿ ತೋಟದ ಪೂಜೆ ಮಾಡ್ಲಕತ್ತಿದ್ದೇವೆ ನೋಡ್ರಿ ಇಲ್ಲೇ. ಇಲ್ಲಿ ನೋಡ್ರಿ ಯಜಮಾನ್ರು ಕಾಯಿ ಹೊಡೆದಾರ್ರಿ. ಈಗ ಕಲ್ಲಂಗಡಿ ತೋಟಕ್ಕೆ ಪೂಜೆ ಮಾಡಿ ಸಮೃದ್ಧಿ ಅಂತ ಇಲ್ಲೇ ಕುಂತಾಳ. ಕಲ್ಲಂಗಡಿ ಕಟ್ಟಿಂಗಿಗೆ ಎಲ್ಲ ಮಂದಿ ಬಂದ ರೆಡಿಯಾಗಿ ನಿಂತಾರ ನೋಡ್ರಿ ಈಗ ಕಲ್ಲಂಗಡಿ ಕಟ್ಟಿಂಗ್ ಮಾಡ್ಲಕ್ಕ ಅಂಥೇಳಿ. ಕಲ್ಲಂಗಡಿ ಕಾಯಿ ನೋಡ್ರಿ ಎಷ್ಟು ಚಂದಾಗ್ಯಾವ ಅಂಥೇಳಿ. ಈಗ ಎರಡು ತೆಂಗಿನಕಾಯಿ ಹೊಡೆದ್ರಿ. ಈಗ ನಾನು ಯಜಮಾನ್ರು ಪೂಜೆ ಮಾಡಿದ್ರಿ. ಪೂಜೆ ಮಾಡಿದ್ಮೇಲೆ ನಾನಿಲ್ಲಿ
ಸ್ವಲ್ಪ ದಮ್ ದಮ ನೋಡ್ಕಡಿ ಅಂತ.
ಕಲ್ಲಂಗಡಿ ಕಟ್ ಮಾಡ್ಲಕತ್ತೀನಿ ರೀ.
ಹ್ಞೂ ಕಡಿ.
ಅಂದ್ರೆ ಒಂದು 5 ಕಲ್ಲಂಗಡಿ ಕಟ್ ಮಾಡಂದ್ರು ರೀ ಯಜಮಾನ್ರು. ಅದಕ್ಕೆ ನಾನು ಇಲ್ಲಿ ಒಂದು 5 ಕಲ್ಲಂಗಡಿ ಕಟ್ ಮಾಡ್ಲಕತ್ತೀನಿ ನೋಡ್ರಿ. ಸಮೂನ ನಿಂತಾನ ಇಲ್ಲಿ, ಅವನಿಗೆ ಒಂದು ಸ್ವಲ್ಪ ಭಾಳ ಅಂದ್ರೆ ಭಾಳ ಹುಷಾರಿಲ್ಲ ರೀ.
ಒಂದ್ರ ಮೇಲೆ ಒಂದಿಡು. ಹ್ಞೂ ಹಾಂ ಬಿಡು.
ಮತ್ತೀಗ ಕಲ್ಲಂಗಡಿ ಕಟ್ಟಿಂಗ್ ಮಾಡಿ ಆದ್ಮೇಲೆ ದವಾಖಾನೆ ತೊಗೊಂಡು ಹೋಗ್ಬೇಕಂತ ಅನ್ಕೊಂಡೇವ್ರಿ. ಇವತ್ತಿನ ದಿವ್ಸನ ರೀ ನಾವು ಮತ್ತೊಮ್ಮೆ ಎರಡನೇ ಸರ್ತಿ ಅಡ್ಮಿಟ್ ಮಾಡಕ್ಕೆ ಹೋಗಿರೋದು ರೀ. ಈಗ ಕಲ್ಲಂಗಡಿ ಎಲ್ಲ ಪೂಜೆ ಮಾಡಿ ಮನೆಗೆ ಹೋದ
ದರ್ಗಾಕ್
ಹ್ಞೂ.
ತಕ್ಷಣ ಮತ್ತು ಅವನಿಗೆ ಪೂರ್ತಿ ಹುಷಾರು ತಪ್ಪುದನ್ ರೀ. ಅವಾಗ ಒಯ್ದು ಅಡ್ಮಿಟ್ ಮಾಡಿರೋದು ನೋಡ್ರಿ ನಮ್ಮ ಸಮ್ಮುಗೆ ನಾವು. ಇವತ್ತು ಕಲ್ಲಂಗಡಿ ಕಟ್ಟಿಂಗಿಗೆ ಬಂದಾರಲ್ರಿ. ಈಗ ನೋಡ್ರಿ ಅವರ ಊಟ ಮಾಡ್ತಾರೆ ಅವರೆಲ್ಲರೂ. ಇದು ನೋಡ್ರಿ ಲಾರಿ ಬಂದು ನಿಂತದ, ಅಂದ್ರೆ ಕಲ್ಲಂಗಡಿ ಲೋಡ್ ಮಾಡ್ಕೊಂಡು ಹೋಗೋ ಲಾರಿ ರೀ ಇದು.
ಈಗ ನೋಡ್ರಿ ನಮ್ಮ ಕಲ್ಲಂಗಡಿ ತೋಟದ ಪೂಜೆ ಆಯ್ತು ನೋಡ್ರಿ. ಇವತ್ತು ಕಲ್ಲಂಗಡಿ ಅಲ್ಲಿ ನೋಡ್ರಿ, ಅಲ್ಲಿ ಒಂದು ಸ್ವಲ್ಪ ಕಡ್ದಿಟ್ಟಿನಿ. ನಾ ದೇವರಿಗೆಲ್ಲ ಏರಿಸ್ಬೇಕ್ರಿ ಕಲ್ಲಂಗಡಿ ಕಾಯಿ ನೋಡ್ರಿ. ನಮ್ಮ ಸಮು ಸಮೃದ್ಧಿ ಇಬ್ಬರು ಬಂದಾರ ಹೊಲಕ್ಕೆ. ಕಲ್ಲಂಗಡಿ ತೋಟದ ಪೂಜೆ ಅಂತೂ ಮಸ್ತ್ನಾಗ ಐತ್ರಿ ಈಗ. ಅಂದ್ರೆ ಭಾಳ ಅಡ್ದುಡಿ ಐತ್ರಿ ನಮ್ಗೆ, ಯಾಕಂದ್ರೆ ಕಾಯಿ ಕಡಿಯೋರ ಬಂದಿದ್ರಿ ದೌಡನ. ಹಾಗಾಗಿ ಒಂದು ಸ್ವಲ್ಪ ಅರ್ಜೆಂಟ್ನಾಗನ ಪೂಜೆ ಮಾಡ್ದೇವ್ರಿ. ಈಗ ಕಾಯಿ ಕಡ್ಲಿಕ್ಕೆ ಚಾಲು ಮಾಡ್ತಾರೆ ಅವರು. ಊಟ ಮಾಡ್ಕತ್ತಾರ, ಊಟ ಮಾಡಿ ಕಾಯಿ ಕಡ್ಲ್ಯಾಕ ಚಾಲು ಮಾಡ್ತಾರೆ ಅವ್ರು. ನಾನು ಇಲ್ಲೊಂದು 5 ಕಾಯಿ ಕಡ್ದ ಪೂಜೆಗೆ ಇಟ್ಟೀನಿ ರೀ. 5 ಕಾಯಿ ಮತ್ತು ಅಲ್ಲಿ ದೇವ್ರಿಗೆ ಏರ್ಸ್ಲಕ್ ತೊಗೊಂಡೀನಿ ರೀ. ಈಗ ಅವೆಲ್ಲ ಡಿಗ್ಗಿ ಹಾಕಿನಲ್ರಿ, ದೇವ್ರಿಗೆ ಏರ್ಸವ್ರೀಗ. ಈಗ ಹೋಗಿ ಲಕ್ಷ್ಮಿಗೆ ದರ್ಗಾಕ್ಕೆ ಅದೆಲ್ಲ ಏರಿಸ್ಬೇಕ್ರಿ ನಾ ಕಲ್ಲಂಗಡಿ ಕಾಯಿ. ಅಲ್ಲಿ ನೋಡ್ರಿ ಎಲ್ಲರೂ ಕಡ್ಲಿಕ್ಕೆ ಬಂದವ್ರ, ನಾಷ್ಟ ಊಟ ಮಾಡಕತ್ತಾರ. ಇಲ್ಲಿ ತಕ ಕಲ್ಲಂಗಡಿ ಕಾಯಿ ಇಷ್ಟವ ನೋಡ್ರಿ. ಈ ವರ್ಷ ಹೋದ ವರ್ಷ ಏನು ಕಲ್ಲಂಗಡಿ ಹಾಕಿದೇವಲ್ರಿ, ಅದೇ ಹೊಲ್ದಾಗ ನಾ ಮತ್ತೆ ಹಾಕಿರೋದ್ರಿ ಕಲ್ಲಂಗಡಿ. ಇಲ್ಲಿ ಗಾಡಿ ನಿಂತದ ನೋಡ್ರಿ. ಇಲ್ಲಂತ್ರ ಇನ್ನ ಟ್ಯಾಂಕ್ ಇಟ್ಟಿದ್ದೆವು. ಇನ್ನ ಈಗ ಇವು ಟ್ಯಾಂಕ್ ತೊಗೊಂಡು ಹೋಗ್ಬೇಕ್ರಿ ನಾ. ಇದು ಕಲ್ಲಂಗಡಿ ಲೋಡ್ ಮಾಡೋ ಗಾಡಿ ರೀ ಇದು. ಸಮ್ಮು ಟ್ಯಾಂಕ್ ತಿರ್ಲಿಕತ್ತೀವಿ. ಈಗ ನೋಡ್ರಿ ದರ್ಗಾಕ ಕಲ್ಲಂಗಡಿ ಏರ್ಸ್ಲಕ್ ಬಂದಿದ್ದೇವ್ರಿ. ಸಮ್ಮು ಅಂತ್ರ ದೇವ್ರ ಸುತ್ತ ಹಾಕ್ಲಿತ್ತಾನ. ಸಮೃದ್ಧಿ ಇಲ್ಲೇ ಹೋಲಕತ್ತಾವ ನೋಡ್ರಿ ಆಕಿನ ಕಲ್ಲಂಗಡಿ ಕಾಯಿ ಬಲ್ಲಿ.
ಸಮು ಬಾ ಇನ್ನೊಂದು ರೌಂಡ್ ಇಲ್ಲಿಗೆ ಬಾ, ಇಲ್ಲಿ ಬಾ ಸಮಾಡ್ ಬಾ, ಇಲ್ಲಿ ಬಾ ಸಮಾಡಿ ಬಾ ಪಟ್ನೆ ಬಾ.
ನಮ್ಮ ಸಮುನ್ ಮೋತಿ ನೋಡ್ರಿ ಹಂಗಾಗ್ಬಿಟ್ಟದ ಆರಾಮಿರ್ಲಾರ್ದಕ್ಕ. ಇವತ್ತೊಂದು ಸ್ವಲ್ಪ ಆರಾಮಾಗ್ಯದ್ರಿ. ಅಂದ್ರೆ ಉರಿ ಇವತ್ತು ಬಂದಿಲ್ರಿ, ಸ್ವಲ್ಪ ಕಡಿಮೆ ಆಗ್ಯದ ಇವತ್ತಂತ್ರ ಉರಿ. ಅದಕ್ಕೆ
ಸಮಾಡ್ ತಳಗ ಸಮಾಡ್ ಕಲ್ಲಂಗಡಿ ತೊಗೊಂಡ.
ಯಜಮಾನ್ರ ಹತ್ರ ದೀಪ ಹಚ್ಲತ್ತಾರ್ರಿ ಅವ್ರ. ಕಾಯಿ ಹೊಡಿಬೇಕು ಈಗಿನ. ಜೋಲ ಚಳಕಿ ಕಲ್ಲಂಗಡಿ ಕಾಯಿಗೆ ಸಣ್ಣ ಕಳಲಾಕಿ.
ಸಮೃದ್ಧಿ ಏಯ್
ಇಲ್ಲೇ ಈಗ ಒಂದು ಹೋಟೆಲ್ ಭೀ ಆಗ್ಯದ್ರಿ. ಇಲ್ಲೇ ನೀರು ಬೋರಲ್ದು. ನಮ್ಮ ಮನೆ ಅಲ್ಲೇ ಅದ ನೋಡ್ರಿ. ಅದು ನಮ್ಮ ಮನೆ, ಇಲ್ಲೇ ದರ್ಗಾ. ಮತ್ತು ನಮ್ಮ ಮನೆ ಹತ್ರ ಈಗ ಇಟ್ಟಂಗಿ ಬಟ್ಟಿ ಸಮೇತ ಅದ ರೀ. ಈಗ ಇಟ್ಟಂಗಿ ಬಟ್ಟಿ ನೋಡ್ರಿ, ಇಲ್ಲೇ ಮನೆ ಬೆಲೆಕೆ ಅದ ರೀ. ಅಂದ್ರೆ ನಮ್ಗೆ ಅವ್ರಿಗೆ ಒಂದು ಸ್ವಲ್ಪ ಅಷ್ಟೇ ರೀ, ಒಂದು ರೋಡ್ ಅಷ್ಟೇ ಅಡ್ಡಾತದ. ಇಲ್ಲೇ ಎದ್ರ ಈಗ ಇಟ್ಟಂಗಿ ಬಟ್ಟಿಗೆ ಅದ. ಅವಾಗೆಲ್ಲ ಏನಿರ್ಲಿಲ್ಲ ರೀ, ಈಗೆಲ್ಲ ಇಟ್ಟಂಗಿ ಬಟ್ಟಿ ಹೋಟೆಲ ಎಲ್ಲ ಆಗ್ಯಾವ ರೀ. ಏ ಸಮೃದ್ಧಿ, ಏಮ್ಮ
ನಮಗೆ
ನಿಮ್ಮ ಮಮ್ಮಿಗೆ ನೋಡಿ ಏನು ಮಾಡತ್ತ ಮಾಡಪ್ಪು.
ನೀನು ಮಾಡ್ತಾನೆ ಬೇಡ.
ಈಗ ಕಲ್ಲಂಗಡಿಕಾಯಿ ಮುಂದೆ ಕೂತಾಳಕಿ.
ಇಲ್ಲಿ ಒಂದು ಟ್ಯಾಂಕ್
ತಂಗಿಗೆ ಒಂಜರ ಚಪ್ಪ. ಹ್ಞೂ, ಒಂದು ಹೊಡಿ. ಲಕ್ಷ್ಮಿಗೆ ಒಂದು ಹೊಡಿ. ತಂಗಿಗೆ ಒಂಜರ ಚಾದರ್.
ಹಾಂ ಮಾಡ್ಬೋದು.
ಮೈತೈತಾನ ತಂಗಿಗೆ ಆಧಾರ ಹಚ್ಚು. ನಿನಗೆ ಮುಗಿಗೆ ಎಲ್ಲ ಹಚ್ಕೊಂಡಿದ್ದೀರಪ್ಪ ಆಧಾರ ಒಟ್ಟು ಕಣ್ಣಾಗತ್ತದ.
ನಡಿ.
ಆಕಿ ಆಧಾರ ಹಚ್ಚು ಒಂದು ಜಸ ಮಾಡಿಸಿ
ಹಚ್ಚಿನ
ಬರ್ರಿ. ಸಮ್ಮಗೆ ಎತ್ಕೋತಿ ನಿಂದ್ರ ಪಪ್ಪ ಎತ್ಕೋತಾನ.
ಹೆಂಗ ಹಚ್ಕೊಂತ ಅದಾರ.
ಈಗ ನೋಡ್ರಿ ದರ್ಗಾಕ್ಕೆ ಪೂಜೆ ಅದೆಲ್ಲ ಮಾಡಿ ಅಂದ್ರೆ ಕಾಯಿ ಅದು ಎಲ್ಲ ಏರ್ಸಿ ಬಂದೇವ್ರಿ. ಬಂದ ಇಲ್ಲಿ ಲಕ್ಷ್ಮಿಗೆ ನೋಡ್ರಿ, ಲಕ್ಷ್ಮಿಗೆ ಕಾಯಿ ಏರ್ಸಕ್ಕೆ ಬಂದೀವ್ರಿ. ಇಲ್ಲೇ ನೋಡ್ರಿ ಜೋಳದ ರಾಶಿ ಅದು ಏನೋ ಆಗಿದ್ರು ಕೂಡ ಇಲ್ಲಿ ಲಕ್ಷ್ಮಿಗೆ ದರ್ಗಾಕ್ಕೆ ಎಲ್ಲರೂ ಅಂದ್ರೆ ಈಗ ಜೋಳದ ರಾಶಿ ಮಾಡಿದ್ರೆ ತೆನಿ ಏರ್ಸ್ಯಾರ ನೋಡ್ರಿ. ಅಂದ್ರೆ ಅವು ಜೋಳದ ತೆನಿ ರೀ ಅವ. ಟ್ಯಾಂಕ್ ತೊಗೊಂಬಂದ ಜೋಳದ ತೆನಿ ಏರ್ಸಿ ರಾಶಿ ಮಾಡ್ತಾರೆ ರೀ. ನಾವಿನ್ನು ಜೋಳದ ರಾಶಿ ಅಂತ ಇನ್ನೂ ದೂರ ಅದ ರೀ ನಮ್ದು. ಈಗಿದು ನೋಡ್ರಿ ಕಲ್ಲಂಗಡಿ ಅಲ್ರಿ, ಕಲ್ಲಂಗಡಿ ಕಟಿಂಗ್ ಮಾಡಕತ್ತೀವಿ ಅಂದಮೇಲೆ ಅದು ಭೀ ಒಂದು ರೀತಿ ರಾಶಿ ಅಂತಲೇ ಅನ್ಕೊಂಡು ನಾವು ಎಲ್ಲ ದೇವ್ರಿಗೂ ಪೂಜೆ ಮಾಡೋದ್ರಿ. ಈಗ ಲಕ್ಷ್ಮಿಗೆ ಯಜಮಾನ್ರು ದೀಪ ಅದು ಎಲ್ಲ ಹಚ್ಚಿ ಈಗ ಪೂಜೆ ಮಾಡಕತ್ತಾರೆ ರೀ. ನಾನು ಸಮೃದ್ಧಿಗೆ ಎತ್ಕೊಂಡು ಕೂತೀನಿ, ಸಮೂನ ಇಲ್ಲೇ ನಿಂತಾನ. ಲಕ್ಷ್ಮಿ ಮತ್ತು ದರ್ಗಾ ಎರಡು ನಮ್ಮ ಮನೆ ಎದುರೇ ಬರ್ತಾವ್ರಿ. ಅಂದ್ರೆ ಸನಿನೇ ಆತವ್ರಿ ನಮ್ಮ ಮನೆಗೆ ದರ್ಗಾಕ್ಕೆ ಲಕ್ಷ್ಮಿ ಅಂತಂದ್ರೆ ಒಂದು ಸ್ವಲ್ಪ ಅಷ್ಟು ಹೋದ್ರೆ ಸಾಕ್ರಿ. ಅಲ್ಲೇ ದರ್ಗಾ ಅದ ರೀ, ಈಚ್ ಕಡೆ ಸೈಡಿಗೆ ದರ್ಗಾ ಅದ ರೀ, ಈಚ್ ಕಡೆ ಸೈಡಿಗೆ ಲಕ್ಷ್ಮಿ ಹೇಳ ರೀ. ಈಗ ಯಜಮಾನ್ರು ದೀಪ ಅದೆಲ್ಲ ಹಚ್ಚಿದ್ರು ರೀ. ಹಚ್ಚಿ ಈಗ ಕಾಯಿ ಒಡೆದ ಕಲ್ಲಂಗಡಿ ಏರಿಸ್ತಾರೆ ರೀ. ಈಗ ನಾವು ಇಲ್ಲಿ ಅಂದ್ರೆ ಅಲ್ಲಿ ಊಟ ಮಾಡ್ಲಕತ್ತಾರೆ ಇನ್ನು ಲೇಬರ್. ನಾವು ಈಗ ಹೊಲ್ದಾಗ ಪೂಜೆ ಮಾಡಿ ಬಂದೇವ್ರಿ. ಮೊದಲು ಹೊಲ್ದಾಗ ಪೂಜೆ ಮಾಡಿ ಕಾಯಿ ಕಡ್ಕೊಂಬಂದಿವಲ್ರಿ. ನಾವು ಇಲ್ಲಿ ದರ್ಗಾಕ್ಕೆ ಅದು ಏರ್ಸೋ ತನಕ ಲಕ್ಷ್ಮಿಗೆ ದರ್ಗಾಕ್ಕೆಲ್ಲ ಏರಿಸಿ ಮತ್ತು ಮನ್ಯಾಗ ಭೀ ಕಲ್ಲಂಗಡಿ ಏರ್ಸೋ ತನಕ ಕಾಯಿ ಕಡಿಬೇಡ್ರಿ ಅಂತ ಹೇಳಿವ್ರಿ. ಅವ್ರು ಊಟ ಮಾಡ್ತೀವಿ ರೀ ನಾವು ಆಡ್ತಕ ಅಂತಂದ್ರು ರೀ. ಅವ್ರು ಊಟ ಮಾಡಕತ್ತಾರ. ಆಟೋ ತನಕ ನಾವಿಲ್ಲಿ ಎಲ್ಲ ದೇವ್ರಿಗೂ ಪೂಜೆ ಮಾಡ್ಕೊಂಡು ಹೋಗ್ಲಿಕತ್ತಿದ್ದೇವೆ ನೋಡ್ರಿ. ಇಲ್ಲಿ ನೋಡ್ರಿ ಈಗ ಊದ್ಬತ್ತಿ ಹಚ್ಕತ್ತಾರ. ಊದ್ಬತ್ತಿ ಹಚ್ಚಿ ಊದ್ಬತ್ತಿ ಎಲ್ಲ ಬೆಳಗಿ ಕಾಯಿ ಒಡೆದ ಇಲ್ಲಿ ಲಕ್ಷ್ಮಿಗೆ ಕಲ್ಲಂಗಡಿ ಕಾಯಿ ಏರಿಸಿ, ಅಂದ್ರೆ ದರ್ಗಾಕ್ಕೆ 2 ಕಾಯಿ ಏರಿಸೀವಿ ರೀ, ಲಕ್ಷ್ಮಿಗೆ 2 ಕಾಯಿ ಏರಿಸ್ತೇವೆ. ಏರಿಸ್ಬಿಟ್ಟು ಆದ್ಮೇಲೆನ ಹೊಲದಾಗ ಕಲ್ಲಂಗಡಿ ಕಾಯಿ ಕಡಿತಾರೆ ಲೇಬರೆಲ್ಲ. ನೋಡಿರಿ, ಇದು ಲಕ್ಷ್ಮೀ ಗುಡಿ ಭಾಳ ಅಂದ್ರೆ ಭಾಳ ಇಷ್ಟ ಸಣ್ಣದಿದ್ದಿರ್ಬೋದು ರೀ, ಭಾಳ ಅಂದ್ರೆ ಭಾಳ ಚಂದ ಕಾಣಿಸ್ತದೆ ರೀ ಗುಡಿ ಅಂತೂ. ನೋಡ್ತಿದ್ರೆ ಗೊತ್ತಾಗ್ತಿರ್ಬೋದು ರೀ ಲಕ್ಷ್ಮೀ ತಾಯಿ ಹೆಂಗೆ ಕಾಣಿಸಕತ್ತಾಳ ಅಂಥೇಳಿ. ಈಗ ನೋಡಿರಿ ಕಲ್ಲಂಗಡಿ ಕಾಯಿ ಇಡ್ಲಕತ್ತಾರ ರೀ. ಕಲ್ಲಂಗಡಿನೂ ಭಾಳ ಚಂದ ಆಗ್ಯಾವ ರೀ ಈ ವರ್ಷ. ನೋಡಿರಿ ಕಲ್ಲಂಗಡಿಗಳು ಎಷ್ಟು ಚಂದ ಕಾಣಿಸಕತ್ತಾವ. ಅಂದ್ರೆ ಇವ ಹಸ್ರು ಕಲ್ಲಂಗಡಿ ಕಾಯಿ ಅಂತೇಳಿ ಕರಿತಾರೆ ರೀ. ಕರಿ ಕಲ್ಲಂಗಡಿ ಏನೋ ಅಂತಾರೆ, ಹಸ್ರು ಕಲ್ಲಂಗಡಿನೂ ಅಂತಾರೆ ರೀ ಇವಕ್ಕೆ. ಈಗ ತೆಂಗಿನಕಾಯಿ ಒಡ್ಲಿಕತ್ತಾರ ರೀ. ಈಗ ಇನ್ನು ನಾನು ಮನೇನ ಕೆಲಸ ಏನೂ ಮಾಡ್ಕೊಂಡಿಲ್ಲ ರೀ. ಅದ್ರಾಗ ಸಮೂ ಬೇರೆ ಹುಷಾರಿಲ್ಲಲ್ರಿ, ಹಾಗಾಗಿ ಏನು ಕೆಲಸ ಮಾಡ್ಲಕ್ಕೂ ಮನಸ್ಸೇ ಇರಲಿಲ್ಲ ರೀ. ಹಾಗಾಗಿ ನಾ ಏನು ಕೆಲಸನೇ ಮಾಡಿಲ್ಲ ರೀ ನಾನು ಮನೆ ಒಳಗೆ. ಈಗ ನೋಡಿರಿ ಇಲ್ಲೇ ಟ್ಯಾಂಗ್ ಹೊಡ್ಯೋದು ಆಯಿತು. ಮತ್ತು ಈಗ ಯಜಮಾನ್ರು ಒಂದು ತೆಂಗಿನ ಹೋಳ ದೇವ್ರ ಮುಂದಿಟ್ಟ ಒಂದು ತೆಂಗಿನ ಹೋಳು ತೊಗೊಂಡ್ರಿ. ಈಗ ಮಕ್ಕಳಿಗೆಲ್ಲ ಸಮಾಡ್ಸ್ಕೊಂಡ ಮನೆಗೆ ಬಂದೇವ್ರಿ.
ನೋಡ್ರಿ ಒಲಿ ಮ್ಯಾಗ ಬೌಣಿ ಇಟ್ಟಿನಿ, ಜೋಳದ ಹಿಟ್ಟಿಂದ ಮೆಂತ್ಯ ಪಲ್ಯ ಮಾಡ್ತೀನಿ ರೀ ಇವತ್ತು ನಾನು. ಹ್ಞೂ ತೋತೀನಿ ಜೋಳದ ಹಿಟ್ಟಿನ ಮೆಂತ್ಯ ಪಲ್ಯಕ್ಕೆ ಎಣ್ಣೆ ಹಾಕೊಲತ್ತೀನಿ ರೀ. ಈಗ ಎಣ್ಣೆ ಹಾಕ್ಕೊಂಡಿನಿ. ಎಣ್ಣೆ ಒಂದು ಸ್ವಲ್ಪ ಬಿಸಿ ಅಲ್ರಿ, ಈಗ ಎಣ್ಣೆ ಕಾಯ್ಬೇಕು. ಗ್ಯಾಸ್ ಅಂತೂ ಖಾಲಿಯಾಗಿ ಒಂದು ತಿಂಗಳು ಯಾಲಕ್ಕೆ ಬಂತ್ರಿ, ಗ್ಯಾಸೇ ತುಂಬ್ಕೊಂಬಂದಿಲ್ಲ. ಯಾಕಂದ್ರೆ ಅದು ಇದು ಬರೀ ದವಾಖಾನೆ ತಿರ್ಗಾಡೋದಲ್ಲ, ನಮಗೂ ದವಾಖಾನೆ ಹತ್ಬಿಟ್ಟದಲ್ರಿ. ಹಂಗಾಗಿ ಗ್ಯಾಸ್ ಏನು ಮಾಡೋದಂತೇಳಿ ತುಂಬಿಸ್ಕೊಂಡೆ ಬಂದಿಲ್ಲ. ಒಲಿ ಮ್ಯಾಗ ಮಾಡಕತ್ತಿದ್ದೇವ್ರಿ ಈಗ. ಅದಕ್ಕೆ ಎಣ್ಣೆ ಅಂತ ಬಿಸಿ.
ಕಾಸು ಕಾಲಾಗಲಿಲ್ಲ.
ಗ್ಯಾಸ್ ಖಾಲಿಗ್ಯದಲ್ಲಪ್ಪ. ನಿಂಗೆ ಜಲ್ದಿ ಆರಾಮ್ ಮಾಡ್ಕೊಲಾಗಿಲ್ಲ ನಿಮಗ. ಬಡ ಬಡ ಬಾಟ್ಲಿ ಕುಡಿದು ದೌಡ್ ದೌಡ್ ಆರಾಮ ಆಗ್ತದ. ಈಗ ಬೆಳ್ಳುಳ್ಳಿ ಹಾಕೋತೀನಿ. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕೋಬೇಕು ಮೆಂತ್ಯ ಪಲ್ಯಕ್ಕೆ. ಮೆಂತ್ಯ ಪಲ್ಯ, ಕಡ್ಲಿ ಪಲ್ಯ, ಪಾಲಕ್ ಪಲ್ಯ, ಈ ರೀತಿ ಏನರ ಪಲ್ಯ ತಗೊಂಡ್ರೆ ಭಾಳ ಬೆಳ್ಳುಳ್ಳಿ ಹಾಕಿದ್ರೆ ಟೇಸ್ಟ್ ಮಸ್ತ್ ಆಗಿರ್ತದೆ. ಈ ಬೆಳ್ಳುಳ್ಳಿ ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೋಬೇಕ್ರಿ. ನೋಡಿರಿ ಎಷ್ಟು ಕಲರ್ ಚೇಂಜ್ ಆದ್ರೆ ಸಾಕ್ರಿ. ಈಗ ಇದಕ್ಕೆ ನಾನು ಹಸಿ ಮೆಣಸಿ ಖಾರ ಉಪ್ಪು ಹಾಕಿ ಕುಟ್ಟಿರುವಂಥ ಹಸಿ ಮೆಣಸಿನ್ಕಾಯಿ ಖಾರ ಹಾಕೋತೀನಿ. ಖಾರ ಎಣ್ಣೆ ಒಳಗೆ ಫ್ರೈ ಆಗ್ಬೇಕು. ಉಪ್ಪಂತ್ರ ಹಾಕಿದ್ರಿ ಇದ್ರಾಗ ಖಾರದಾಗ ಉಪ್ಪಂತೂ ಹಾಕ್ಲಿತ್ತೀನಿ ರೀ ನಾ ಈಗ. ಮೆಂತ್ಯ ಪಲ್ಯ ಕೊರ್ದಿ ಇದು. ಈಗ ಖಾರ ಅಂತೂ ಎಣ್ಣೆ ಒಳಗೆ ಫ್ರೈ ಆಗ್ಯದ. ಮೆಂತಿ ಪಲ್ಯ ನಿನ್ನೆ ತೋಟದಂತ ತೊಗೊಂಬಂದಾರ, ಇದು ಫ್ರೆಶ್ ಆಗಿದ್ದು ಮಾರ್ಕೆಟ್ಲಿಂದ ತಂದಿದ್ದಲ್ರಿ, ಜಂಬಿದಂದ್ರೆ ತೋಟದಂತ ತೊಗೊಂಬಂದಾರ ಯಜಮಾನ್ರು. ಈಗ ಇದಕ್ಕೆ ಸಣ್ಣ ಸೋಸಿ ಒಂದು ಸ್ವಲ್ಪ ಕಟ್ ಮಾಡ್ಯಾರ್ರಿ, ಸೌಡ ಸೌಡ ಕಟ್ ಮಾಡ್ಯಾರ್ರಿ, ಸಣ್ಣ ಭಾಳ ಸಣ್ಣ ಕಟ್ ಮಾಡಿಲ್ರಿ. ಯಾಕಂದ್ರೆ ಭಾಳ ಸಣ್ಣದ್ರ ಚಂದಾಗಲ್ರಿ, ಮುದ್ದಿ ಮುದ್ದಿ ಥರ ಆಗ್ಬಿಡ್ತದ. ಹಾಗಾಗಿ ಒಂದು ಸ್ವಲ್ಪ ದಪ್ಪತ್ನೆ ಕಟ್ ಮಾಡ್ಯಾರ. ಅಪ್ಪು ಚಿಮ್ಟಿ ಅದ ಅಂತ ಹಾಕಲ್ಲಿ
ಇಲ್ಲ ಬಿಡು. ಹಿಂಗೆ ತಿರುಗ್ಬೇಕ್ರಿ ಇದಕ್ಕೆ. ಕಡ್ಚಿಗಿದ ಹಿಂದಿನ ಭಾಗದಲ್ಲಿ ತಿರುವಾಕಿ ಅಂದ್ರೆ ತಿರುವಲಾಗ ಚಲೋ ಬರ್ತದೆ. ಜೋಳದ ಹಿಟ್ಲಿಂದ ಕಡ್ಲಿ ಪಲ್ಯ, ಇದು ಕಡ್ಲಿ ಪಲ್ಯ ಅಂತ ಮೆಂತಿ ಪಲ್ಯ ಒಂದು ಸಾರಿ ತಾಳ್ಸಿ ನೋಡ್ರಿ, ಭಾಳ ಚಲೋ ಆಗ್ತದೆ ರೀ. ಜೋಳದ ಹಿಟ್ಟು ಯಾವಾಗ ಹಾಕೋದಂತ ಹೇಳ್ತೀನಿ ರೀ ನಾನೀಗ. ಈಗ ಮೊದಲು ತಿರುವಂಬ್ರಿ ಒಂದು ಸ್ವಲ್ಪ ನೋಡ್ರಿ. ಪಲ್ಯ ಏಟಿತ್ತು ಈಗ ಏಟಾಯ್ತು ಇನ್ನೂ ನೋಡ್ರಿ ದಿನ ಎಷ್ಟು ತಟ್ಟಕತ್ತದ. ಹಿಂಗೆ ಮಾಡಿದ್ರೆ ಒಂದು ಸ್ವಲ್ಪ ಕಹಿ ಅಂಶ ಇರ್ತದೆ ರೀ ಮೆಂತಿ ಪಲ್ಯದೊಳಗೆ, ಸ್ವಲ್ಪ ಕಹಿ ಆಗ್ತದೆ ರೀ. ಹಾಗಾಗಿ ಇದಕ್ಕೆ ಹಿಟ್ಟು ಹಾಕ್ಬೇಕ್ರಿ. ಆಯ್ತು, ರೊಟ್ಟಿ ಮಾಡ್ತೇವೆ. ನಮ್ಮ ಸಮೋಗ 3 ದಿನ ಹಿಡ್ದ ಒಟ್ಟ ಊಟನೇ ಮಾಡಿಲ್ರಿ ಅವ ಒಂದು ಸ್ವಲ್ಪ ಬಿ. ನಿನ್ನಂತೂ ಒಟ್ಟ ಏನು ಉಂಡಿಲ್ರಿ, ಒಂದು ಅರ್ಧ ಇಡ್ಲಿ ತಿಂದಾನ ಅಷ್ಟೇ, ಮತ್ತೇನು ತಿನ್ನಿಲ್ಲ. ಇವತ್ತರೇ ಒಂದು ಸ್ವಲ್ಪ ಮೆಂತ್ಯ ಪಲ್ಯ ರೊಟ್ಟಿ ಉಣ್ತಾನ, ಏನು ಮಾಡ್ತಾನೋ. ಗಂಗಳದ ಹಾಕ್ದ್ರೆ ಸಾಕ್ರಿ, ಬಿಟ್ಟು ಹೋಗ್ಲಕತ್ತಾನ, ಊಟನೇ ಮಾಡಲಾಗ್ಯಾನ. ಈಗ ಜೋಳದ ಹಿಟ್ಟು ನೋಡ್ರಿ, ಇದ ಜಲ್ದಿ ಇಡ್ಲಿತ್ತೀನಿ ರೀ ಇದ್ರಾಗೆ ನಾನು ಬೊಗಣಿದಾಗೇನೆ. ಹಸುವಾಗ್ಯದ, ಆಯ್ತು ಸಾಕ್ರಿ ಇಷ್ಟ. ಒಂದು ಚಮಚ 2 ಚಮಚ ಆಗೋಷ್ಟ್ರಿ. ಈ ಜೋಳದ ಹಿಟ್ಟಿನ ಅಂದ್ರೆ ಕಡ್ಲಿ ಹಿಟ್ಟಿತ್ತಂದ್ರೆ ಕಡ್ಲಿ ಹಿಟ್ಟು ಭಾಳ ಚಲೋ ರೀ. ಕಡ್ಲಿ ಹಿಟ್ಟು ಇರ್ಲಿಕ್ಕಂತಂದ್ರೆ ಈ ರೀತಿ ನೀವು ಆರೋಗ್ಯಕರವಾದ ಜೋಳದ ಹಿಟ್ಟು ಹಚ್ಚಿನೂ ಮಾಡ್ಕೋಬೋದು ರೀ. ಪಲ್ಯ ಅಷ್ಟ ಮಸ್ತ್ನಾಗ ಇರ್ತದೆ. ಸ್ವಲ್ಪ ಕಾಟ್ ಬರ್ತದೆ ಇದು, ಯಾಕಂದ್ರೆ ತಳ ಹೊತ್ತದಲ್ರಿ, ಹಾಗಾಗಿ ಕಾಟ್ ಬರ್ತದ. ಸ್ವಲ್ಪ ಸಣ್ಣ ಉರಿದ್ರ ನಡೀತದೆ. ಈಗ ಇನ್ನೊಂದು 5 ನಿಮಿಷ ಇಷ್ಟ ಕೈ ಬಿಡ್ಲಾರ್ದಂಗೆ ತಿರುವಿ ತಾಗಿಸ್ಬಿಡ್ತೀನಿ ರೀ. ಮೆಂತ್ಯ ಪಲ್ಯ ರೆಡಿ ಆಗ್ಬಿಡ್ತದೆ. ಬಿಸಿ ಬಿಸಿ ಜೋಳದ ರೊಟ್ಟಿ ಸಂಗಟ ರೊಟ್ಟಿ ಒಂದು ಮಾಡ್ಬೇಕ್ರಿ ಈಗಿನ.
ಎರಡು ಕೊಡ ಹೊರಗೆ.
ಪಲ್ಯ ನೋಡ್ರಿ ಹಂಗೆ ಭಾರಿ ಮಸ್ತ್ನಾಗ ಆಗ್ತದೆ ಇದು. ಜೋಳದ ಹಿಟ್ಟಿನ ಕಡ್ಲಿ ಪಲ್ಯ, ಕಡ್ಲಿ ಪಲ್ಯ ಅಲ್ರಿ, ಮೆಂತ್ಯ ಪಲ್ಯ.
ಅಂತ.
ಈಗ ನೋಡ್ರಿ ಫ್ರೆಂಡ್ಸ, ಕಲ್ಲಂಗಡಿ ಪೂಜೆ ಅಂತೂ ನೋಡಿದ್ರಿ. ಕಲ್ಲಂಗಡಿ ಎಷ್ಟು ಲೋಡ್ ಆದವು ಮತ್ತು ಕಲ್ಲಂಗಡಿ ಹೋದ ವರ್ಷ ಎಷ್ಟು ಲೋಡ್ ಆಗಿತ್ತು, ಈ ವರ್ಷ ಎಷ್ಟು ಲೋಡ್ ಆಯಿತು, ಪ್ರತಿಯೊಂದನ್ನು ಇವತ್ತಿನ ವಿಡಿಯೋದೊಳಗೆ ಶೇರ್ ಮಾಡ್ಕೋತೀನಿ ರೀ. ಕಲ್ಲಂಗಡಿ ಪೂಜೆ ಅಂತ ಮಾಡಿದೆವು ರೀ. ಆದ್ರೆ ಭಾಳ ಅರ್ಜೆಂಟಾಗಿ ಮಾಡಿದೆವು. ಪೂಜೆ ಮಾಡ್ಬೇಕಾದ್ರೆ ಹೋದ ವರ್ಷ ಅಂತಂದ್ರೆ ಸ್ವಲ್ಪ ಅನುಕೂಲ ಇತ್ತು ರೀ ನಾವು ಮಾಡೋಕೆ. ಈ ವರ್ಷ ಒಂದು ಸ್ವಲ್ಪನೂ ಟೈಮ್ ಸಿಗಲಿಲ್ಲ ರೀ, ಅಷ್ಟು ಅರ್ಜೆಂಟ್ನಾಗ ಪೂಜೆ ಆಯಿತು. ಹೋದ ವರ್ಷ ಎಷ್ಟು ಹೊಲ ಹಾಕಿದ್ದೇವಲ್ಲ ರೀ ಕಲ್ಲಂಗಡಿ, ಅಷ್ಟು ಹೊಲ ಹಾಕಿದ್ದೇವೆ ರೀ ಕಲ್ಲಂಗಡಿ. ಏ ಸಮೃದ್ಧಿ ಕಡೆ ಬಮ್ಮ, ಬಾಯ್ ಕಡೆ ಬರ್ವಾ.
ಕಲ್ಲಂಗಡಿ ಹಾಕಿರೋದು ಒಂದು ರೀತಿ ಒಳ್ಳೇದಾಯ್ತು ರೀ ನಮ್ಗೆ. ಯಾಕಂದ್ರೆ ಕಲ್ಲಂಗಡಿ ಒಂದು ಒಳ್ಳೆ ಬೆಳೆ ಅಂತಲೇ ಹೇಳ್ಬೋದು ರೀ. ಯಾಕಂದ್ರೆ ಬರೀ 2 ತಿಂಗಳು ಅಷ್ಟೇ, ನಾವು ಅದಕ್ಕೆ ಏನು ಜಾಕ್ ಮಾಡಿದ್ರು ಬರೀ 2 ತಿಂಗ್ಳದಾಗನ ಕೈಗೆ ರೊಕ್ಕ ಬರ್ತಾವಂತ ಹೇಳ್ಬೋದು ರೀ ಕಲ್ಲಂಗಡಿ ಬೆಳೆ ಹಾಕಿದ್ರೆ. ಯಾಕಂದ್ರೆ ಈಗ ನಾವು ತೊಗರಿ ಹಾಕಿದ್ರೆ 4-5 ತಿಂಗಳು ಬೇಕು ರೀ. ಆದ್ರೆ ಕಲ್ಲಂಗಡಿ ಹಂಗಿಲ್ಲ ರೀ, ಬರೀ 2 ತಿಂಗಳು 5 ದಿವಸ ಆದ್ರೆ ಸಾಕು ರೀ. ಅಂದ್ರೆ 65 ದಿವ್ಸಿಗೆ ಕಟಿಂಗ್ ಮಾಡ್ಕೊಂಡು ಹೋಯ್ತಾರೆ ರೀ ಕಲ್ಲಂಗಡಿ ಕಾಯಿ. ಅಷ್ಟು ಫಾಸ್ಟಾಗಿ ಬೆಳೀತದೆ ರೀ ಅದು ಬೆಳೆ. ಹಾಗಾಗಿ ಅದೊಂದು ರೀತಿ ನಮಗೆ ಭಾಳ ಅಂದ್ರೆ ಭಾಳ ಚಲೋ ಅಂತ ಅನ್ನಿಸ್ತು ರೀ ಹೋದ ವರ್ಷ ಹಿಡ್ದು. ಹಾಗಾಗಿ ಹೋದ ವರ್ಷನೂ ಕಲ್ಲಂಗಡಿ ಹಾಕಿದ್ದೇವಲ್ಲ ರೀ, ಅದ್ರ ಸಲಕ್ಕೆ ಮತ್ತು ಈ ವರ್ಷವೂ ನಾವು ಕಲ್ಲಂಗಡಿ ಹಾಕ್ಬೇಕಾಯ್ತು ರೀ. ಚಲೋ ಅದ ಒಂದು ಹೋದ ವರ್ಷನೂ ಒಳ್ಳೆ ಚಲೋ ಅಂತಲೇ ಅನ್ನಿಸ್ತು ರೀ ನಮ್ಗೆ. ಏನೋ ನಾವು ಕೆಲಸ ಮಾಡಿದ್ರು ಬರೀ 2 ತಿಂಗ್ಳ್ನಾಗ ನಮ್ಗೆ ಲಾಭ ಬರ್ತಂತೇಳಿ ಅಂದ್ಕೊಂಡು ನಾವು ಮತ್ತೆ ಈ ವರ್ಷನೂ ಕಲ್ಲಂಗಡಿ ಹಾಕಿರೋದು ರೀ. ಅದ್ರ ಸಲುವಾಗಿ ಬಾ ಮಗಡಿ ನಮ್ಮ ಸಮೃದ್ಧಿ ಒಂದು ಆಟ ಆಡಕತ್ತಾಳ್ರಿ ಇಲ್ಲಿ. ಕಲ್ಲಂಗಡಿ ಎಷ್ಟು ಅಂದ್ರೆ ಅದು ಟನ್ ಹಿಸಾಬ್ ಹೋಗ್ತದೆ ರೀ. ಮತ್ತು 1 kgಗೆ ಇಷ್ಟ ಅಮೌಂಟ್ ಅಂತೇಳಿ ಹೋಗ್ತದೆ ಅದು. ಅಂದರೆ ಇಷ್ಟು ರೊಕ್ಕ 1 kgಗೆ ಅಂಥೇಳಿ. ನಂಬುದು ಹೋದ ವರ್ಷ ಕಲ್ಲಂಗಡಿ 10 ರೂಪಾಯಿಗೆ 1 kg ಹೋಗಿತ್ತು ರೀ. ಈ ವರ್ಷ ಕಲ್ಲಂಗಡಿ 9 ರೂಪಾಯಿಗೆ 1 kg ರೀ ಕಲ್ಲಂಗಡಿ. ಅಂದರೆ ಈಗ ತೊಗೋತಾರಲ್ರಿ, ಅಂದ್ರೆ ಈಗ ಬೇರೆ ಕಡೆಗೆ ಮಾರಾಟಕ್ಕೆ ಹೋಯ್ತಾರೆ ಅವರು. ಅವ್ರು ಬಂದ ಇಲ್ಲೇ ಖರೀದಿ ಮಾಡ್ಕೊಂಡು ಹೋಗ್ತಾರೆ, ಹೊಲಕ್ಕೆ ಬಂದ ಖರೀದಿ ಮಾಡ್ತಾರೆ, ಮತ್ತು ಕಟಿಂಗ್ನು ಮಾಡ್ಕೊಂಡು ಹೋಗ್ತಾರೆ ರೀ ಅವರೇ. 1 ನಂಬರು, 2 ನಂಬರು, 3 ನಂಬರ್ ರೀ, 3 ನಂಬರ್ ತನಕ ಇರ್ತದೆ ರೀ ಕಲ್ಲಂಗಡಿ ಒಳಗೆ. ಅಂದ್ರೆ 3 ನಂಬರ್ ರೀ ಕಲ್ಲಂಗಡಿ. ಫಸ್ಟ್ ನಂಬರ್ ರೇಟ ಬೇರೆ ರೀ, ಎರಡನೇ ನಂಬರ್ ರೇಟ್ ಬೇರೆ, ಮೂರನೇ ನಂಬರ್ ರೇಟ್ ಬೇರೆ ಇರ್ತದೆ ರೀ ಕಲ್ಲಂಗಡಿ ಕಟ್ಟಿಂಗ್ದು. ಫಸ್ಟ್ ನಂಬರ್ ನಮ್ದು ಈ ಸರ್ತಿ 9 ರೂಪಾಯಿಗೆ 1 kg ತೊಗೊಂಡಿರೋದು ರೀ. ಈ ವರ್ಷ ಕಲ್ಲಂಗಡಿ ತೋಟದೊಳಗೆ ಒಂದು ಬಂಪರ್ ಲ್ಯಾಟ್ರಿನೇ ಹೊಡಿತಂತಾನೆ ಹೇಳ್ಬೋದು ರೀ. ಚಲೋ ಆಯ್ತು ರೀ ಕಲ್ಲಂಗಡಿ ಬೆಳೆನೂ ಭಾಳ ಚಂದ ಬೆಳೀತು. ಮತ್ತು ಇಳುವರಿನೂ ಅಷ್ಟೇ ರೀ ಜಾಸ್ತಿ ಬಂತು ಈ ವರ್ಷ. ನಮ್ಗೆ ಹೋದ ವರ್ಷಕ್ಕಿಂತನೂ ಜಾಸ್ತಿ ಇಳುವರಿನೇ ಸಿಕ್ಕತ್ರಿ ಕಲ್ಲಂಗಡಿ ತೋಟದಾಗ. ಎಷ್ಟಪ್ಪ ಅಂತಂದ್ರೆ ರೀ 9 ರೂಪಾಯಿಗೆ 1 kg ರೀ. ಮತ್ತು ಹೋದ ವರ್ಷ ಅಂತಂದ್ರೆ 17 ಟನ್ ಏನೋ ಆಗಿತ್ತು ರೀ ಅದು. ಟನ್ ಹಿಸಾಬು ಇರ್ತದಲ್ಲ ರೀ. ಏ ಅಮ್ಮ ಈ ಕಡೆ ಬಾ ಅಮ್ಮ. ಸಮೃದ್ಧಿಯ ನಮ್ಮ ಸಮೃದ್ಧಿ ಒಂದು ಅವ್ವ ಆ ಕಡೆ ಹೇಳಾರಿ, ಇಲ್ಲಿ ನಾನು ತೊಗೊಂಬಂದು ಕೂತೀನಿ, ಈ ಕಡೆ ಅಂತ ಆಟ ಆಡ್ಲಿಕ್ಕೆ ನೋಡ್ರಿ ಆ ಕಡೆ. ಬಾ ಈ ಕಡೆ ಬಾಮ್ಮ ಬಾಮ್ಮ. ಈ ವರ್ಷ ಹೋದ ವರ್ಷ 17 ಟನ್ ಆಗಿತ್ತು ರೀ, ಅಂದ್ರೆ ನಂಬರ್ 1 ಮಾಲ್ ರೀ. ಈ ವರ್ಷ ನಂಬರ್ 1 ಮಾಲ ಒಂದು ಕಡಿಮೆ 20 ಟನ್ ಐತ್ರಿ. ಅಂದ್ರೆ 20 ಟನ್, ಒಂದು ಕಮ್ಮಿ 20 ಟನ್ ಆಗ್ಯದಲ್ಲ ರೀ. ಅಂದ್ರೆ 2 ಲೋಡ್ ಐತ್ರಿ. ಅಂದ್ರೆ 2 ಲಾರಿ ಹೋದವು ರೀ, 2 ಲಾರಿ ಲೋಡ್ ಐತ್ರಿ. ಹೋದ ವರ್ಷ 2 ಲಾರಿ ಕಡಿಮೆ ಆಗಿತ್ತು ರೀ. ನಾನು ವಿಡಿಯೋಸ್ ಒಳಗೆ ಏನು ತೋರಿಸಿನಲ್ರಿ ಲಾರಿ ಅಂಥವ 2 ಲೋಡ್ ಹೋಗ್ಯಾವ ನೋಡ್ರಿ ಕಲ್ಲಂಗಡಿ 1 ನಂಬರ್ ಮಾಲ. ಮತ್ತು ಇನ್ನು 2ನೇ ನಂಬರ್ ಮಾಲ ಅದು ಕಡೆಗೆ ಮತ್ತು ಬೇರೆದವ್ರಿಗೆ ಕೊಟ್ಟರು ರೀ. ಅದು ಕಡಿಮೆ ರೇಟ್ ರೀ ಅದು. ಅದು 5 ರೂಪಾಯಿನೋ 6 ರೂಪಾಯಿ kg ಕೊಟ್ಟಾರ ಅದು, ಯಾಕಂದ್ರೆ 2ನೇ ನಂಬರ್ ಅಲ್ರಿ. ಮತ್ತು 3ನೇ ನಂಬರ್ ಸೆಕೆಂಡ್ ಮಾಲ್ ಅಂತಂದ್ರೆ ಯಜಮಾನ್ರ ಕಡಿಸಿ ಟ್ಯಾಕ್ಟ್ರಿ ಒಳಗೆ ಹಾಕೊಂಡು ಹೋಗಿ ಅದನ್ನು ಸಪ್ರೇಟಾಗಿ ವ್ಯಾಪಾರ ಮಾಡ್ಕೊಂಬಂದಾರ್ರಿ. ಅಂದ್ರೆ ಇಲ್ಲೇ ನಮ್ಮ ಕಲಬುರ್ಗಿ ಮಾರ್ಕೆಟಿಗೆ ತೊಗೊಂಡೋಗಿ ಹುಂಡಾಗುತ್ತ ಕೊಟ್ಟು ಬಂದ್ರಿ ಅದು 3ನೇ ನಂಬರ್ ಮಾಲ. ಹಾಗಾಗಿ ಕಲ್ಲಂಗಡಿ ಒಳಗೆ ಈ ರೀತಿ ವ್ಯಾಪಾರ ಇರ್ತದೆ ನೋಡ್ರಿ. ಭಾಳ ಅಂದ್ರೆ ಭಾಳ ಖುಷಿ ಐತ್ರಿ ನಮಗೆ ಕಲ್ಲಂಗಡಿ ಬೆಳೆ ಈ ವರ್ಷ ಭಾಳ ಒಳ್ಳೇದೈತ್ರಿ ನಾವು ಕಲ್ಲಂಗಡಿ ಬೆಳೆ ಹಾಕಿ.
ಒಂದು ರೀತಿ ಒಳ್ಳೆ ಬೆಳೆ ಅಂತಂದ್ರೆ ಕಲ್ಲಂಗಡಿ ಅಂತಲೇ ಹೇಳ್ಬೋದು ರೀ ನಮಗಂತಂದ್ರೆ. ಅಂದ್ರೆ ಖರ್ಚು ಅಷ್ಟೇ ರೀ, ಅದ್ರದ್ದು ಖರ್ಚು ಭಾಳ ಖರ್ಚು ರೀ ಅದ್ರದ್ದು. ಅಂದ್ರೆ ಅರ್ಧ ನಾವು ಈಗ 1 ಲಕ್ಷ ಲಾಭ ಬಂದ್ರೆ ಅದ್ರೊಳಗೆ 50,000 ರೂಪಾಯಿ ಖರ್ಚಿಗೆ ಹೋಗ್ತಾವೆ ರೀ ಅದು. ಯಾಕಂದ್ರೆ ಅಷ್ಟು ಖರ್ಚು ರೀ ಅದಕ್ಕೆ ಕಲ್ಲಂಗಡಿಗೆ ಬೆಳೆಗೆ ಭಾಳ ಅಂದ್ರೆ ಭಾಳ ಖರ್ಚು ಬರ್ತದೆ ರೀ. ಅದ್ರೊಳಗೆ ಉಳಿಯೋದು ಬರೀ ಅರ್ಧ ರೀ. 1 ಲಕ್ಷ ಅದ್ರದ್ದು ಪಟ್ಟಿ ಬಂದ್ರೆ ಅರ್ಧ ಲಾಕ್ ರೂಪಾಯ್ದು ಅದು ಖರ್ಚಾಗಿರುತ್ತೆ ರೀ, ಅಷ್ಟು ಖರ್ಚು ಇರ್ತದೆ. ಆದ್ರೆ ಜಾಸ್ತಿ ಟೈಮ್ ತೊಗೊಳಂಗಿಲ್ಲ ಅಂಥೇಳಿ ಅದಕ್ಕೊಂದು ರೀತಿ ನಮ್ಗೆ ಭಾಳ ಒಳ್ಳೇದಂತ ಅನ್ಸಿರೋದ್ರಿಂದ ನಾವು ಕಲ್ಲಂಗಡಿ ಬೆಳೆ ಮಾಡಿರೋದು ರೀ. ನಮ್ಗೆ ಅದೇ ಒಂದು ರೀತಿ ಒಳ್ಳೆ ಬೆಳೆ ಅಂತ ಹೇಳ್ಬೋದು ನೋಡಿರಿ. ಗೊತ್ತಾಯ್ತಂತ ಅನ್ಕೋತೀನಿ ರೀ. ಕಲ್ಲಂಗಡಿ ಬೆಳೆಲಿಂತ ಒಂದು ಬಂಪರ್ ಲಾಟ್ರಿನೇ ಹೊಡಿತಂತಾನೆ ಹೇಳ್ಬೋದು ರೀ ನಮ್ಗೆ. ಖರ್ಚು ಅಷ್ಟೇ ರೀ ಅದ್ರದ್ದು, ಮತ್ತು ಆದಾಯನೂ ಅಷ್ಟೇ ರೀ ಅದ್ರದ್ದು.